2025-26ನೇ ಸಾಲಿನ ಸೀತಾರಾಮ್ ಜಿಂದಾಲ್ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನು ಸಲ್ಲಿಸಿದಂಥ ವಿದ್ಯಾರ್ಥಿಗಳಿಗೆ ಮತ್ತು ಮುಂದೆ ಅರ್ಜಿಗಳನ್ನು ಸಲ್ಲಿಸಲು ಬಯಸುವಂತಹ ವಿದ್ಯಾರ್ಥಿಗಳಿಗೆ ಸೀತಾರಾಮ್ ಜಿಂದಾಲ್ ಫೌಂಡೇಶನ್ ವತಿಯಿಂದ ಒಂದು ಪ್ರಮುಖವಾದಂತಹ ಮಾಹಿತಿಯನ್ನು ಬಿಡುಗಡೆ ಮಾಡಿದ್ದಾರೆ. ಈ ಒಂದು ಮಾಹಿತಿಯನ್ನು ಅಥವಾ ಅಪ್ಡೇಟ್ ಬಗ್ಗೆ ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ ತಿಳಿದುಕೊಳ್ಳಲೇಬೇಕಾಗಿರುತ್ತೆ. ಇಲ್ಲದ ಹೋದ್ರೆ ನಿಮ್ಮ ಅಪ್ಲಿಕೇಶನ್ಗಳು ರಿಜೆಕ್ಟ್ ಆಗುವಂತಹ ಸಾಧ್ಯತೆ ಆಗಿರುತ್ತೆ. ಇದು ಒಂದು ಅತಿ ಪ್ರಮುಖವಾದಂಥ ಅಪ್ಡೇಟ್ ಆಗಿರುತ್ತೆ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿರಿ. ಈಗಾಗಲೇ ಅರ್ಜಿಗಳನ್ನು ಸಲ್ಲಿಸಿದಂಥ ವಿದ್ಯಾರ್ಥಿಗಳಾಗಿರ್ಬೋದು, ಇನ್ನು ಮುಂದೆ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಯೋಚಿಸುತ್ತಿರುವಂತಹ ವಿದ್ಯಾರ್ಥಿಗಳಾಗಿರ್ಬೋದು, ಪ್ರತಿಯೊಬ್ಬರು ಕೂಡ ತಿಳಿದುಕೊಳ್ಳಲೇಬೇಕಾಗಿರುತ್ತೆ. ಏನದು ಮಾಹಿತಿ ಅಂತ ನೋಡೋದಾದ್ರೆ ನಿಮಗೆ ಈಗಾಗಲೇ ಗೊತ್ತಿರುತ್ತೆ, ಸೀತಾರಾಮ್ ಜಿಂದಾಲ್ ಫೌಂಡೇಶನ್ ಈ ವರ್ಷ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಕರೆದಿದ್ದಾರೆ. ಪ್ರತಿ ವರ್ಷ ಆಫ್ಲೈನ್ ಮೂಲಕ ಅರ್ಜಿಗಳನ್ನು ಕರಿತಾ ಇದ್ರು. ಇಲ್ಲಿ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಕರೆದಾಗ ಕಟ್ಟುನಿಟ್ಟಾದ ಸ್ಟೆಪ್ಗಳನ್ನು ಮಾಡಿದ್ದಾರೆ. ನೀವು ಪ್ರತಿಯೊಂದು ಸ್ಟೆಪ್ಪನ್ನು ಕೂಡ ಕಂಪ್ಲೀಟ್ ಮಾಡಲೇಬೇಕಾಗಿರುತ್ತೆ. ಮೊದಲನೇ ಸ್ಟೆಪ್ಪಲ್ಲಿ ನೀವು ಆನ್ಲೈನ್ ಮೂಲಕ ಅಪ್ಲಿಕೇಶನ್ಗಳನ್ನು ಹಾಕ್ತೀರಿ. ಅಲ್ಲಿ ಯಾವುದೇ ರೀತಿಯಾದಂಥ ಡಾಕ್ಯುಮೆಂಟ್ಗಳನ್ನು ಅಪ್ಲೋಡ್ ಮಾಡೋದಿರಂಗಿಲ್ಲ. ಕೇವಲ ನಿಮ್ಮ ಅಪ್ಲಿಕೇಶನ್ ಡೀಟೇಲ್ಸನ್ನು ಮಾತ್ರ ಎಂಟ್ರಿ ಮಾಡೋದಿರುತ್ತೆ. ನಿಮ್ಮ ಪ್ರತಿಯೊಂದು ಡೀಟೇಲ್ಸನ್ನು ಎಂಟ್ರಿ ಮಾಡ್ತೀರಿ. ನಂತರ ಅವರು 48 ಗಂಟೆಗಳ ಒಳಗಾಗಿ ನಿಮ್ಮ ಅಪ್ಲಿಕೇಶನ್ಗಳನ್ನು ವೆರಿಫಿಕೇಷನ್ ಮಾಡಿ ನಿಮ್ಮ ಅಪ್ಲಿಕೇಶನ್ನು ಅಪ್ರೂವಲ್ ಆಗಿದೆಯಾ ಅಥವಾ ರಿಜೆಕ್ಟ್ ಆಗಿದೆಯಾ ಅಂತೇಳಿ ನಿಮ್ಮ ಜಿಮೇಲ್ ಐಡಿಗೆ ಮೇಲನ್ನು ಮಾಡ್ತಾರೆ. ಜೊತೆಗೆ ನಿಮ್ಮ ಮೊಬೈಲ್ ನಂಬರ್ಗೂ ಕೂಡ ಮೆಸೇಜನ್ನು ಕಳಿಸ್ತಾರೆ. ನಂತರ ಎರಡನೇ ಸ್ಟೆಪ್ಪಿಗೆ ಹೋಗುತ್ತಾ, ಎರಡನೇ ಸ್ಟೆಪ್ಪಲ್ಲಿ ನೀವು ಸೆಕೆಂಡ್ ಸ್ಟೆಪ್ಪಲ್ಲಿ ನೀವು ಏನು ಮಾಡ್ಬೇಕಂದ್ರೆ ಡಾಕ್ಯುಮೆಂಟ್ಗಳನ್ನು ಅಪ್ಲೋಡ್ ಮಾಡೋದಿರುತ್ತೆ. ಯಾವೆಲ್ಲ ಡಾಕ್ಯುಮೆಂಟ್ಗಳನ್ನು ಅಪ್ಲೋಡ್ ಮಾಡಬೇಕಂದ್ರೆ ಅಪ್ಲಿಕೇಶನ್ ಫಾರ್ಮೆಟನ್ನು ಅಪ್ಲೋಡ್ ಮಾಡೋದಿರುತ್ತೆ. ಅದ್ರ ಜೊತೆಗೆ ಅವರೇ ನೀಡಿರುವಂಥ ಕೆಲವೊಂದಿಷ್ಟು ಅಪ್ಲಿಕೇಶನ್ಗಳ ಫಾರ್ಮೆಟ್ ಇದೆ, ಆ ಎಲ್ಲ ಫಾರ್ಮೆಟ್ಗಳನ್ನು ಅಪ್ಲೋಡ್ ಮಾಡೋದಿರುತ್ತೆ. ಆ ಎಲ್ಲ ಫಾರ್ಮೆಟ್ಗಳಿಗೆ ನಿಮ್ಮ ಪ್ರಾಂಶುಪಾಲರ ಸಹಿ ಮತ್ತು ಸಿಕ್ಕ ಕಡ್ಡಾಯವಾಗಿರುತ್ತೆ. ನೀವು ಏನು ಫೋಟೋಗಳನ್ನು ಅಟ್ಯಾಚ್ ಮಾಡ್ತೀರಿ, ಆ ಫೋಟೋ ಮೇಲೂ ಕೂಡ ನಿಮ್ಮ ಕಾಲೇಜಿನ ಸಿಕ್ಕ ಕಂಪಲ್ಸರಿ ಆಗಿರುತ್ತೆ. ಪ್ರತಿಯೊಬ್ಬರು ಕೂಡ ಪ್ರತಿಯೊಂದು ಡಾಕ್ಯುಮೆಂಟ್ಗಳಿಗೂ ಕೂಡ ನಿಮ್ಮ ಪ್ರಾಂಶುಪಾಲರ ಸಹಿ ಮತ್ತು ಸಿಕ್ಕ ಮಾಡಿ ಅಪ್ಲೋಡ್ ಮಾಡಿರಿ. ಒಂದು ಏನಾದರೂ ಮಿಸ್ ಮ್ಯಾಚ್ ಆಯ್ತು ಅಂದ್ರೆ ಥರ್ಡ್ ಸ್ಟೆಪ್ಪಲ್ಲಿ ಮತ್ತೆ ರೀ ಅಪ್ಲೋಡ್ ಮಾಡೋಕ್ಕೆ ಕೇಳುತ್ತೆ. ಆದರೆ ಹಳೆಯ ಅಪ್ಲಿಕೇಶನ್ ಫಾರ್ಮೆಟನ್ನು ಬಿಟ್ಟು ಹೊಸ ಅಪ್ಲಿಕೇಶನ್ ಫಾರ್ಮೆಟನ್ನು ಡೌನ್ಲೋಡ್ ಮಾಡಿ ನೀವು ಸಹಿ ಸಿಕ್ಕ ಮಾಡಿಸಿ ಮತ್ತೆ ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಆದ್ರಂತರ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬರು ಕೂಡ ಸೆಕೆಂಡ್ ಸ್ಟೆಪ್ಪಲ್ಲಿ ಪ್ರತಿಯೊಂದು ಡಾಕ್ಯುಮೆಂಟ್ಗಳಿಗೂ ನೀವೇನು ಆದಾಯ ಪ್ರಮಾಣ ಪತ್ರ ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಜೊತೆಗೆ ರೇಷನ್ ಕಾರ್ಡ್ ಆಗಿರ್ಬೋದು, ಅಂಗವಿಕಲರಿದ್ದರೆ ಅಂಗವಿಕಲತೆ ಪ್ರಮಾಣ ಪತ್ರ ಆಗಿರ್ಬೋದು, ಯಾವೆಲ್ಲ ಡಾಕ್ಯುಮೆಂಟ್ಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀರಿ ಆ ಎಲ್ಲ ದಾಖಲೆಗಳ ಮೇಲೂ ಕೂಡ ಡಾಕ್ಯುಮೆಂಟ್ಗಳ ಮೇಲೆ ನಿಮ್ಮ ಪ್ರಾಂಶುಪಾಲವರ ಸಹಿ ಮತ್ತು ಸಿಕ್ಕ ಕಡ್ಡಾಯವಾಗಿರುತ್ತೆ. ಅದು ಸೆಕೆಂಡ್ ಸ್ಟೆಪ್ಪಲ್ಲಿ. ಇನ್ನು ಥರ್ಡ್ ಸ್ಟೆಪ್ಪಲ್ಲಿ ಏನಿರುತ್ತಂದ್ರೆ ಥರ್ಡ್ ಸ್ಟೆಪ್ ಅಂತ ಬರುತ್ತೆ. ಥರ್ಡ್ ಸ್ಟೆಪ್ಪಲ್ಲಿ ನೀವು ಪ್ರೋ ಫಾರ್ಮನ್ನು ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಪ್ರೋ ಫಾರ್ಮ್ ಅಂದರೆ ಇದು ನಿಮ್ಮ ವಿದ್ಯಾರ್ಥಿ ವೇತನಕ್ಕೆ ಆಯ್ಕೆ ಆಗಿದ್ದೀರಿ ಅಂತೇಳಿ ಸ್ಪಷ್ಟಪಡಿಸ್ತೈತಿ. ಇದು ಈ ರೀತಿಯಾದಂಥ ಅಪ್ಲಿಕೇಶನ್ ಫಾರ್ಮೆಟ್ ಐತಿ. ಇಲ್ಲಿ ತೋರಿಸ್ತೇನೆ ನೋಡ್ರಿ.
ಇದು ಪ್ರೋ ಫಾರ್ಮ್ ಅಂತೇಳಿ ಇವ್ರದ್ದೇ ಒಂದು ಅಧಿಕೃತವಾದಂಥ PDF format ಐತಿ. ಈ PDF ಫಾರ್ಮೆಟನ್ನು ನೀವು ಸೆಕೆಂಡ್ ಸ್ಟೆಪ್ಪನ್ನು ಕಂಪ್ಲೀಟ್ ಮಾಡಿದ ತಕ್ಷಣ ಅವ್ರು ನೀಡ್ತಾರೆ. ಈ ಫಾರ್ಮೆಟನ್ನು ನೀವು ಪ್ರಿಂಟೌಟ್ ತೆಗೆದುಕೊಂಡು ಇಲ್ಲಿ ನಿಮ್ಮ ಕಾಲೇಜಿನ ಡೀಟೇಲ್ಸನ್ನು ಎಲ್ಲ ಹಾಕಿ, ಇಮೇಲ್ ID ಹಾಕಿ, ಸಿಗ್ನೇಚರ್ಗಳನ್ನು ಮಾಡಿ, ಪ್ರತಿಯೊಬ್ಬರು ಕೂಡ ಈ ಡಾಕ್ಯುಮೆಂಟ್ಗಳನ್ನು ಇಲ್ಲಿ ತಿಳಿಸಿರುವಂಥ ಎಲ್ಲ ಮಾಹಿತಿಯನ್ನು ಫಿಲಪ್ ಮಾಡಿ ಇದು ಈ ಡಾಕ್ಯುಮೆಂಟನ್ನು ನೀವು ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಜೊತೆಗೆ ನೀವೇನಾದರೂ ಹಿಂದಿನ ಸೆಕೆಂಡ್ ಸ್ಟೆಪ್ಪಲ್ಲಿ ಯಾವುದಾದ್ರೂ ಡಾಕ್ಯುಮೆಂಟ್ಗಳನ್ನು ಮಿಸ್ ಮ್ಯಾಚ್ ಮಾಡಿದರೆ ಅಥವಾ ಮಿಸ್ ಮಾಡಿದರೆ ಅಂತಹ ಡಾಕ್ಯುಮೆಂಟ್ಗಳನ್ನು ಕೂಡ ರೀ ಅಪ್ಲೋಡ್ ಮಾಡೋಕ್ಕಲ್ಲಿ ಆಪ್ಷನನ್ನು ಕೊಟ್ಟಿರ್ತಾರೆ. ಆ ಎಲ್ಲ ದಾಖಲೆಗಳನ್ನು ನೀವು ಅಲ್ಲಿ ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಇನ್ನು ಕೊನೆಯ ಸ್ಟೆಪ್ಪು, ಫೋರ್ತ್ ಸ್ಟೆಪ್ಪು, ಇದು ವೆರಿ ಇಂಪಾರ್ಟೆಂಟ್ ಆದಂಥ ಸ್ಟೆಪ್ ಆಗಿರುತ್ತೆ. ಇದರದಿಂತ ಅನೇಕ ಜನ ವಿದ್ಯಾರ್ಥಿಗಳು ಈ ವಿದ್ಯಾರ್ಥಿ ವೇತನವನ್ನು ಮಿಸ್ ಮಾಡ್ಕೊಳ್ಳುವಂತಹ ಸಾಧ್ಯತೆ ಇರುತ್ತೆ. ಏನಂದ್ರೆ, ನಾನು ಹಿಂದಿನ ಅನೇಕ ವಿಡಿಯೋಗಳಲ್ಲಿ ಕೂಡ ನಾನು ಹೇಳಿದ್ದೆ, ಈ ವಿದ್ಯಾರ್ಥಿ ವೇತನವನ್ನು ನೀಡುವಾಗ ಅಪ್ಲಿಕೇಶನ್ ಫಾರ್ಮೆಟಲ್ಲಿ ಅವ್ರು ಕೇಳಿದ್ದಾರೆ, ನೀವೇನಾದರೂ ಎನಿ ಅದರ್ ಸ್ಕಾಲರ್ಶಿಪ್ಗಳನ್ನು ಪಡಿತಾ ಇದ್ದೀರಾ ಅಂತೇಳಿ, ಬೇರೆ ಯಾವುದಾದ್ರೂ ಸ್ಕಾಲರ್ಶಿಪ್ಪನ್ನು ಪಡ್ಕೊಳ್ತಾ ಇದ್ದೀರಾ ಅಂತೇಳಿ. ಅನೇಕ ಜನ ವಿದ್ಯಾರ್ಥಿ ಮಿತ್ರರು ನೋ ಅಂತ ಹಾಕಿರ್ತೀರಿ. ನಾನು ಕೂಡ ನೋ ಅಂತ ಹಾಕಿ ಅಂತಾನೆ ಹೇಳಿದ್ದೆ. ಯಾಕಂದ್ರೆ ಸರ್ಕಾರದಿಂದ ನೀಡುವಂಥ ವಿದ್ಯಾರ್ಥಿ ವೇತನಗಳಾಗಿರ್ಬೋದು, ಬೇರೆ ಯಾವುದೋ ಖಾಸಗಿ ಸಂಸ್ಥೆಗಳು ನೀಡುವಂಥ ವಿದ್ಯಾರ್ಥಿ ವೇತನಗಳು ನಿಮ್ಮ ವಿದ್ಯಾರ್ಥಿ ನೀವು ತುಂಬಿರುವಂಥ ಕಾಲೇಜು ಶುಲ್ಕಕ್ಕೆ ಹೊಂದಾಣಿಕೆ ಆಗುವುದಿಲ್ಲ ಅನ್ನೋ ಕಾರಣಕ್ಕಾಗಿ ನಾನು ಏನು ಹೇಳಿದ್ದೆ, ನೀವು ನೋ ಅಂತ ಹಾಕ್ರಿ ಅಂತ ಹೇಳಿದ್ದೆ. ಅನೇಕ ಜನ ಅದೇ ರೀತಿ ಮಾಡಿದ್ರಿ. ಫೋರ್ತ್ ಸ್ಟೆಪ್ಪಲ್ಲಿ ಆಧಾರ್ ವ್ಯಾಲಿಡೇಷನ್ ಮಾಡ್ತಾ ಇದ್ದಾರೆ, ಅಂದರೆ ಆಧಾರ್ ವೆರಿಫಿಕೇಷನನ್ನು ಮಾಡ್ತಾ ಇದ್ದಾರೆ. ಇದರದಿಂತ ಏನಾಗುತ್ತೆ, ಆಧಾರ್ ವೆರಿಫಿಕೇಷನ್ ಮಾಡೋದ್ರಿಂದ ಯಾವುದೇ ಸರ್ಕಾರದ ಸ್ಕಾಲರ್ಶಿಪ್ಗಳಾಗಿರ್ಬೋದು, ರಾಜ್ಯ ಸರ್ಕಾರದಾಗಿರ್ಬೋದು, ಕೇಂದ್ರ ಸರ್ಕಾರ, ಯಾವುದೇ ಸರ್ಕಾರಗಳು ವಿದ್ಯಾರ್ಥಿ ವೇತನವನ್ನು ಹಾಕುವಾಗ ಆಧಾರ್ ಬೇಸ್ಡ್ ಆಧಾರದ ಮೇಲೆ DBT ಮೂಲಕ ಅಮೌಂಟನ್ನು ನಿಮ್ಗೆ ನೇರವಾಗಿ ಬ್ಯಾಂಕ್ ಖಾತೆಗಳಿಗೆ ಜಮಾ ಮಾಡೋದ್ರಂತ ಅವರು ಆಧಾರ್ ವೆರಿಫಿಕೇಷನ್ ಮಾಡಿದಾಗ ಈ ವಿದ್ಯಾರ್ಥಿ ಈ ವರ್ಷ ಬೇರೆ ಯಾವ ಯಾವ ವಿದ್ಯಾರ್ಥಿ ವೇತನಗಳನ್ನು ಪಡ್ಕೊಂಡಿದ್ದಾನೆ ಅಂತೇಳಿ ಅಲ್ಲಿ ಚೆಕ್ ಮಾಡ್ತಾ ಇದ್ದಾರೆ. ಇದ್ರದಿಂತ ಅಪ್ಲಿಕೇಶನ್ಗಳನ್ನು ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಹೇಳ್ತಾ ಇದ್ರಿ, ನಮ್ಮದು ಈಗೆಲ್ಲ ಕಂಪ್ಲೀಟ್ ಆಗಿದೆ, ಆದರೂ ಕೂಡ ಪೆಂಡಿಂಗ್ನಲ್ಲಿದೆ ಅಂತೇಳಿ. ಇದೇ ಕಾರಣಕ್ಕಾಗಿ ಅವರು ಅಪ್ಲಿಕೇಶನ್ ಫಾರ್ಮೆಟ್ಗಳನ್ನು ಪೆಂಡಿಂಗ್ನಲ್ಲಿ ಇಟ್ಟಿದ್ದಾರೆ. ಅನೇಕ ಜನರದು ಅಪ್ಲಿಕೇಶನ್ ಪೆಂಡಿಂಗ್ನಾಗ ಇದಾವೆ, ಇನ್ ಪ್ರೋಗ್ರೆಸ್ ಅಂತ ತೋರಿಸ್ತಾ ಇದೆ, ಪ್ರಗತಿಯಲ್ಲಿದೆ ಅಂತ ಹೇಳಿ ತೋರಿಸ್ತಾ ಇದೆ, ಅಥವಾ ಆಧಾರ್ ಮಿಸ್ ಮ್ಯಾಚ್ ಅಂತ ತೋರಿಸ್ತಾ ಇದೆ. ಈ ರೀತಿ ಆಗ್ತಾ ಇದೆ. ಯಾಕಂದ್ರೆ ಅನೇಕ ಜನ ತಪ್ಪಾದ ಮಾಹಿತಿಗಳನ್ನು ಕೊಡ್ತಾ ಇದ್ದಾರೆ ಅಂತೇಳಿ ಅವರು ತಿಳಿದುಕೊಂಡ ಫೋರ್ತ್ ಸ್ಟೆಪ್ಪನ್ನು ಅಗದಿ ಸ್ಟ್ರಿಕ್ಟ್ ಆಗಿ ಮಾಡಿದ್ದಾರೆ. ಇದರದಿಂತ ಅನೇಕ ಜನ ವಿದ್ಯಾರ್ಥಿ ಮಿತ್ರರಿಗೆ ಈ ಸ್ಕಾಲರ್ಶಿಪ್ಪು ಬರುವುದಿಲ್ಲ ಅಂತಲೇ ಹೇಳ್ಬೋದು. ಯಾಕಂದ್ರೆ ಈ ಬಾರಿ ಅವರು ಆಧಾರ್ ವೆರಿಫಿಕೇಷನನ್ನು ಕಂಪಲ್ಸರಿ ಮಾಡಿದ್ದಾರೆ. ಆಧಾರ್ ವೆರಿಫಿಕೇಷನ್ ಮೂಲಕ ಈ ವಿದ್ಯಾರ್ಥಿ ಈ ವರ್ಷದಲ್ಲಿ ಯಾವೆಲ್ಲ ಸ್ಕಾಲರ್ಶಿಪ್ ಅಮೌಂಟನ್ನು ಪಡ್ಕೊಂಡಿದ್ದಾನೆ ಅಂತೇಳಿ ಅಲ್ಲಿ ಅವ್ರಿಗೆ ಗೊತ್ತಾಗುತ್ತೆ. ಆದ್ರಿಂದ ನಿಮ್ಮ ಅಪ್ಲಿಕೇಶನು ಆಟೋಮೆಟಿಕ್ಕಾಗಿ ರಿಜೆಕ್ಟ್ ಆಗುತ್ತೆ. ಆದ್ರಿಂದ ಯಾರೆಲ್ಲ ವಿದ್ಯಾರ್ಥಿಗಳು ಇದುವರೆಗೂ ಅರ್ಜಿಗಳನ್ನು ಸಲ್ಲಿಸಿದ್ದೀರಿ, ಮುಂದೆ ಯಾರೆಲ್ಲ ವಿದ್ಯಾರ್ಥಿಗಳು ಅರ್ಜಿಗಳನ್ನು ಸಲ್ಲಿಸ್ತಾ ಇದ್ದೀರಿ, ನಿಮಗೆ ಹೇಳುವ ಒಂದು ಪ್ರಮುಖವಾದಂತಹ ಮಾಹಿತಿ ಏನಂದ್ರೆ, ದಯವಿಟ್ಟು ನೀವು ಈ ವಿದ್ಯಾರ್ಥಿ ವೇತನವನ್ನು ಪಡ್ಕೊಂಡ್ರೆ ಬೇರೆ ಯಾವುದೇ ವಿದ್ಯಾರ್ಥಿ ವೇತನಗಳಿಗೆ ಅರ್ಜಿಗಳನ್ನು ಸಲ್ಲಿಸಕ್ಕೆ ಹೋಗಬೇಡ್ರಿ. ಈ ವಿದ್ಯಾರ್ಥಿ ವೇತನ ಬರತ್ತಿತ್ತಂದ್ರೆ ಅಷ್ಟಕ್ಕೆ ಇದೇ ವಿದ್ಯಾರ್ಥಿ ವೇತನದೊಂದಿಗೆ ಕಂಟಿನ್ಯೂ ಮಾಡಿರಿ. ಯಾಕಂದರೆ ನಿಮ್ಮ ಕೋರ್ಸ್ ಪೂರ್ಣಗೊಳ್ಳುವರೆಗೂ ಕೂಡ, ನಿಮ್ಮ ಕೋರ್ಸ್ PUC ಓದ್ತಾ ಇದ್ರೆ 2 ವರ್ಷ, ಡಿಗ್ರಿ ಓದ್ತಾ ಇದ್ರೆ 3 ವರ್ಷ, ಪ್ರೊಫೆಷ್ನಲ್ ಕೋರ್ಸ್ ಓದ್ತಾ ಇದ್ರೆ 4 ವರ್ಷಗಳ ಅವಧಿಗೆ ನಿಮ್ಗೆ ಸ್ಕಾಲರ್ಶಿಪ್ ಅಮೌಂಟನ್ನು ನೀಡ್ತಾ ಇದ್ದಾರೆ. ಪ್ರತಿ ತಿಂಗಳು ಕನಿಷ್ಠ ಕನಿಷ್ಠ 1100 ಹಿಡ್ದ, ಅಂದ್ರೆ 1100ರಿಂದ ನಿಮಗೆ ಗರಿಷ್ಠ 3600 ರೂಪಾಯಿವರೆಗೂ ಕೂಡ ನಿಮಗೆ ಸ್ಕಾಲರ್ಶಿಪ್ ಅಮೌಂಟು ಸಿಗ್ತಾ ಇದೆ. ಆದ್ರಿಂದ ದಯವಿಟ್ಟು ಪ್ರತಿಯೊಬ್ಬರು ಕೂಡ ಯಾರಾದರೂ ಈ ಸ್ಕಾಲರ್ಶಿಪ್ ಅಪ್ಲಿಕೇಶನ್ಗಳನ್ನು ಹಾಕ್ತೀನಿ ಅಂತ ಯೋಚನೆ ಮಾಡ್ತಾ ಇದ್ದರೆ ಅಥವಾ ಈಗಾಗಲೇ ಅಪ್ಲಿಕೇಶನ್ ಹಾಕಿದವರು ದಯವಿಟ್ಟು ಬೇರೆ ಸ್ಕಾಲರ್ಶಿಪ್ಗಳಿಗೆ ಅಪ್ಲಿಕೇಶನ್ಗಳನ್ನು ಹಾಕಬೇಡ್ರಿ. ಈಗ ಅಪ್ಲಿಕೇಶನ್ ಹಾಕಿ ಇನ್ನೂ ಯಾವುದೇ ಸ್ಕಾಲರ್ಶಿಪ್ ಪಡ್ಕೊಂಡಿಲ್ಲ ಅಂದರೆ ಈ ವರ್ಷ ನೀವು ಇದನ್ನು ಕಂಟಿನ್ಯೂ ಮಾಡಿರಿ, ಇದೇ ಸ್ಕಾಲರ್ಶಿಪ್ಪನ್ನು ಪಡ್ಕೊಡ್ರಿ ಅಂತ ಹೇಳ್ತಾ, ಇದು ಇವತ್ತಿನ ಜಿಂದಾಲ್ ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂತೆ ಪ್ರಮುಖವಾದಂಥ ಅಪ್ಡೇಟ್ ಆಗಿರುತ್ತೆ. ಈ ಅಪ್ಡೇಟನ್ನು ಎದಕ್ಕೆ ಜಾರಿಗೊಳಿಸಿದ್ದಾರೆ ಅಂದ್ರೆ, ಹಿಂದೆಲ್ಲ ಆಫ್ಲೈನ್ ಮೂಲಕ ಅಪ್ಲಿಕೇಶನ್ಗಳನ್ನು ಹಾಕುವಾಗ ಅನೇಕ ಜನ ಅಲ್ಲಿ ಯಾವುದೇ ಸ್ಕಾಲರ್ಶಿಪ್ಪನ್ನು ಪಡ್ಕೊಂಡಿಲ್ಲ ಅಂತ ಹೇಳಿ ಹಾಕ್ತಾಯಿದ್ರು. ಅದ್ರ ಮೇಲೆ ಪ್ರಾಂಶುಪಾಲ ಅವರು ಸಹಿ ಮತ್ತು ಸಿಕ್ಕ ಕೂಡ ಮಾಡ್ತಾಯಿದ್ರು, ಅವ್ರು ಚೆಕ್ ಮಾಡಲಾರ್ದ. ಆದ್ರಿಂತ ಈ ಬಾರಿ, ಸಾರಿ, ಕಳೆದ ಬಾರಿ ಯಾರು ಪ್ರಿನ್ಸಿಪಾಲ್ ಅವರು ಸಹಿ ಮಾಡಿ ಸಿಕ್ಕ ಮಾಡಿದ್ರು ಕೂಡ JINDAL SCHOLARSHIP ಏನು DDO ಕಳಿಸ್ತಾ ಇದ್ರಲ್ಲ ಚೆಕ್ಕನ್ನು, ಚೆಕ್ ಮೇಲೆ ಕೂಡ ಅವರು ಬರೆದಿರ್ತಿದ್ರು, ಈ ವಿದ್ಯಾರ್ಥಿ ಬೇರೆ ಯಾವುದಾದ್ರೂ ಸ್ಕಾಲರ್ಶಿಪ್ ಅಮೌಂಟನ್ನು ಪಡ್ಕೊಂಡಿದ್ರೆ ಈತನಿಗೆ ಆ ಸ್ಕಾಲರ್ಶಿಪ್ ಅಮೌಂಟನ್ನು ಕೊಡೋಕೆ ಹೋಗಬೇಡ್ರಿ, ಚೆಕ್ಕನ್ನು ಹೊಳ್ಳೆ ಜಿಂದಾಲ್ ಫೌಂಡೇಶನ್ಗೆ ಕಳಿಸ್ಕೊಡ್ರಿ ಅಂತೇಳಿ. ಆದ್ರಿಂತ ಎಷ್ಟೋ ಕಾಲೇಜ್ಗಳಲ್ಲಿ ಆ ರೀತಿ ಮಾಡ್ತಾಯಿದ್ರು, ಅಂದರೆ ಅದನ್ನು ಹೊಳ್ಳಿ ಕಳಿಸ್ಕೊಡ್ತಾಯಿದ್ರು. ಈ ಬಾರಿ ನಿಮಗೆ ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಸ್ಕಾಲರ್ಶಿಪ್ ಅಮೌಂಟನ್ನು ಜಮಾ ಮಾಡುವುದರಿಂದ ನಿಮ್ಮ ಆಧಾರ್ ಕಾರ್ಡ್ಗಳನ್ನು ವೆರಿಫಿಕೇಷನ್ ಮಾಡ್ತಾ ಇದ್ದಾರೆ. ನೇರವಾಗಿ ವಿದ್ಯಾರ್ಥಿ ವೇತನವನ್ನು ಯಾವುದೇ ರೀತಿಯಾದಂಥ ನಿಮ್ಮ ಕಾಲೇಜಿಗೆ ಕಳಿಸುವುದಿಲ್ಲ, ನಿಮ್ಮ ಬ್ಯಾಂಕ್ ಖಾತೆಗೆ ಜಮಾ ಮಾಡ್ತಾ ಇದ್ದಾರೆ. ಆದ್ರಿಂದ ನಿಮ್ಮ ಆಧಾರ್ ಕಾರ್ಡ್ಗಳನ್ನು ವೆರಿಫಿಕೇಷನ್ ಮಾಡಿ ನೀವು ಯಾವೆಲ್ಲ ಸ್ಕಾಲರ್ಶಿಪ್ಗಳನ್ನು ಪಡ್ಕೊಂಡಿದ್ದೀರಿ, ಮುಂದೆ ಯಾವ ಸ್ಕಾಲರ್ಶಿಪ್ಪನ್ನು ಪಡ್ಕೊಳ್ತಾ ಇದ್ದೀರಿ ಎಂಬುದು ಕೂಡ ಮಾಹಿತಿಯನ್ನು ಪಡ್ಕೊಂಡ ನಿಮ್ಮ ಅಪ್ಲಿಕೇಶನ್ಗಳನ್ನು ಪ್ರೊಸೆಸ್ಸನ್ನು ಅವರು ಸಂಪೂರ್ಣವಾಗಿ ತಿಳಿದುಕೊಂಡ ಯಾವ ವಿದ್ಯಾರ್ಥಿ ಎಲಿಜಿಬಲ್ ಇದ್ದಾನೆ ಅಂತಹ ವಿದ್ಯಾರ್ಥಿಗಳಿಗೆ ಮಾತ್ರ ಅವರು ಸ್ಕಾಲರ್ಶಿಪ್ ಅಮೌಂಟನ್ನು ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ, ಇದು ಇವತ್ತಿನ ಸೀತಾರಾಮ್ ಜಿಂದಾಲ್ ಫೌಂಡೇಶನ್ ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂತೆ ಪ್ರಮುಖವಾದಂಥ ಅಪ್ಡೇಟ್ ಆಗಿರುತ್ತೆ. ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ ಈ ಮಾಹಿತಿಯನ್ನು ತಿಳಿದುಕೊಳ್ಳಲೇಬೇಕಾಗಿರುವುದರಿಂದ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಜೊತೆಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡಿರಿ. ಜೊತೆಗೆ ಯಾರಿಗೆಲ್ಲ ಜಿಂದಾಲ್ ವಿದ್ಯಾರ್ಥಿ ವೇತನ ಜಮಾ ಆಗಿದೆ ಮತ್ತು ಯಾವ ಹಂತದಲ್ಲಿದೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.